Good morning sir.
ಇಷ್ಟೊಂದು ಜನ ನಿಂತಿದ್ದಾರೆ, ನೀನು
ಮುಂದೆ ಹೋಗ್ಬೇಡ.
ಜೋರಾಗಿ ಹೇಳಮ್ಮ.
ಮುಂದೆ ಬಾ ಸತೀಶ. ನಾನು ಎಲ್ಲಿ ಇಟ್ಕೊಂಡ್ರೆ?
ಸರ್, ಈಗ
ಮೈಸೂರಿನಲ್ಲಿ 50 KG MDMA
ಏ ಅಣ್ಣ, ಹಿಂದೆ ಬಾಣ ಕ್ಯಾಮ್ರಾ.
ಮೈಸೂರಿಂದ ಮಹಾರಾಷ್ಟ್ರಕ್ಕೆ ಶಿಫ್ಟ್ ಆಗ್ತಿತ್ತು, ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಿತ್ತು ಅಂತ ಹೇಳ್ತಿದ್ದಾರೆ ಸರ್.
ಇಲ್ಲ, ಸಂಪೂರ್ಣ ಮಾಹಿತಿ ಇನ್ನೂ ನನಗೆ ಬಂದಿಲ್ಲ. ಆದರೆ ಇದು ನಮಗೆಲ್ಲ ಒಂದು ರೀತಿಯಲ್ಲಿ ಆತಂಕವಾಗಿರ್ತಕ್ಕಂಥದ್ದು. ಯಾಕೆಂದರೆ ನಮ್ಮಲ್ಲೇ ಇಷ್ಟೊಂದು ರಾಜಾರೋಷವಾಗಿ ಅವರು ಇಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಅಂದಾಗ ಸ್ವಾಭಾವಿಕವಾಗಿ ಅದು ನಮಗೂ ಕೂಡ ಒಂದಿಷ್ಟು ಕನ್ಸರ್ನ್ ಆಗೇ ಆಗುತ್ತೆ. ಅದಕ್ಕೆ ನಾನು ಆ ಸ್ಥಳೀಯ ಪೊಲೀಸ್ ಯಾರಿದ್ದಾರೆ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಅವರಿಗೆಲ್ಲ ಕ್ರಮ ತಗೋಬೇಕು ಅವ್ರ ಮೇಲೆ ಅಂತಲೂ ಕೂಡ ಹೇಳಿದ್ದೇನೆ. ಯಾಕೆಂದರೆ ನಿಮಗೆ ಆ ಏರಿಯಾದವರು ನಿಮಗೆ ಗೊತ್ತಾಗಲಿಲ್ಲ ಈ ಥರದ ಆ್ಯಕ್ಟಿವಿಟೀಸ್ಗಳು ನಡೆಯುತ್ತೆ ಅಂತ ಅಂದಾಗ, ಯಾರೋ NIAನವರು ಅಥವಾ ಇನ್ನೊಬ್ಬರು ಮತ್ತೊಬ್ಬರು ಬರ್ತಾರೆ ಅಂದಾಗ, ಬಾಂಬೆ ಪೊಲೀಸ್ ಬಂದು ಈ ರೀತಿ ಎಲ್ಲ ಅವ್ರು ಬಂದು ಇದು ಮಾಡ್ತಾರೆ ಅಂತ ಅಂದಾಗ ಸ್ವಾಭಾವಿಕವಾಗಿ ನಮ್ಮಲ್ಲಿ ಲ್ಯಾಪ್ಸಸ್ ಕಾಣಿಸುತ್ತೆ. ಅದಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತಲೂ ಹೇಳಿದ್ದೇನೆ. ಜೊತೆಗೆ ಎಲ್ಲ ಕಡೆನೂ ಸ್ವಲ್ಪ ಸೆನ್ಸಿಟೈಸ್ ಮಾಡಿ ಎಲ್ಲ SPಗಳಿಗೆ ಅವರವ್ರ ಏರಿಯಾದಲ್ಲಿ ಸ್ವಲ್ಪ ಈ ಡ್ರಗ್ಸ್ ವಿಚಾರದಲ್ಲಿ ಸೀರಿಯಸ್ ಆಗಿ ತಗೋಬೇಕು.
In the same connection sir, in the same connection ಮೊನ್ನೆ ಬೆಂಗಳೂರಲ್ಲೂ ಕೂಡ ಜೆಲೆಟಿನ್ ಸ್ಟಿಕ್ಗಳು ಪತ್ತೆ ಆಗಿದೆ.
ಅಲ್ಲ, ಅದು ಈ ಕ್ವಾರಿ ಇದಕ್ಕೆ ಅಂತ ಹೇಳಿದ್ದಾರೆ. ಅದು ಸೋರ್ಸು ಎಲ್ಲ ಪತ್ತೆ ಹಚ್ಚಿದ್ದಾರೆ ಈಗಾಗಲೇ. ಸೋರ್ಸ್ ಬಂದು ಅಲ್ಲಿ ಎಲ್ಲೋ ಬೇರೆ ತಮಿಳ್ನಾಡಲ್ಲಿ ಅಲ್ಲಿಂದ ಒರಿಜಿನೇಟ್ ಆಗ್ತಾ ಇತ್ತು ಅದು ಇದು ಅಂತೆಲ್ಲ ಇನ್ನೂ ರಿಪೋರ್ಟ್ಸ್ ಬಂದಿಲ್ಲ ನಮಗೆ ಸಂಪೂರ್ಣವಾಗಿ. ಅದನ್ನು ಮೊದಲು ಅವ್ರು ಹೇಳಿದ್ದು ಅವನು ಇಲ್ಲೇ ಬಿಟ್ಟು ಏನೋ ಮರೆತು ಹೋಗಿ ಪೊಲೀಸ್ನವ್ರು ಅಲ್ಲಿ ಬಂದರು ಅಂತ ಹೇಳ್ಕೊಂಡು ಬಿಟ್ಬಿಟ್ಟು ಹೋಗಿದ್ದಾನೆ ಅಂತ. ಯಾರಿಗೋ ಅವನು ಕೊಡಬೇಕಾಗಿತ್ತು, ಅದನ್ನು ಪೊಲೀಸ್ನವ್ರು ನೋಡ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿದರು. ಅದ್ರದ್ದು ಇನ್ನೂ ಸಂಪೂರ್ಣ ಮಾಹಿತಿ ತಗೊಳ್ತೇನೆ.
ಎರಡನೇ ವಿಚಾರ, ರಮ್ಯಾ ದರ್ಶನ್ ಬಗ್ಗೆ.
ಸರ್, ರಮ್ಯಾ ಅವ್ರಿಗೆ ದರ್ಶನ್ ಫ್ಯಾನ್ಸ್ ಒಂದಿಷ್ಟು ಅಸಹ್ಯವಾಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಆಕೆ ಬಹಿರಂಗವಾಗಿ ಎಲ್ಲದನ್ನೂ ಹೇಳಿದ್ದಾರೆ. ಅಂದ್ರೆ ರೇಣುಕಾ ಸೊ ಈ ರೀತಿಯಾದಂತಹ ಕಮೆಂಟ್ಗಳಿಗೆ ನೋವಾಗಿದೆ ಅನ್ನುವಂಥದ್ದು.
ಸೈಬರ್ ಕ್ರೈಮ್ಗೂ ಕೂಡ ದೂರು ಕೊಡ್ಲಿಕ್ಕೆ ಸಿದ್ಧತೆ ನಡೆಸಿದ್ದಾರೆ ಸರ್ ನಟಿ ರಮ್ಯಾ ಅವರು.
ಕೊಡಲಿ, ಕೊಟ್ಟ ಮೇಲೆ ಅದಕ್ಕೆ ಏನು ಕ್ರಮ ತಗೋಬೇಕೋ ತಗೊಳ್ತಾರೆ ಪೊಲೀಸು.
ಸೋಷಿಯಲ್ ಮೀಡಿಯಾದಲ್ಲಿ ಸರ್ ಈ ಥರ ಎಲ್ಲ
ಸೋಷಿಯಲ್ ಮೀಡಿಯಾದಲ್ಲಿ ಈಗೆಲ್ಲ ನಾವು ಮಾನಿಟ್ರ್ ಮಾಡ್ತಾ ಇದ್ದಾರೆ. ಸೈಬರ್ ಇದರಲ್ಲಿ ನಮ್ಮಲ್ಲಿ ಪ್ರತಿ ದಿವಸನೂ ಮಾನಿಟ್ರ್ ಮಾಡ್ತಾರೆ. ಯಾವುದು ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳಿರುತ್ತೆ, ಅವನ್ನೆಲ್ಲ ಕೂಡ ಐದರ್ ಬ್ಲಾಕ್ ಮಾಡ್ತಾರೆ, ಇಲ್ಲ ಅವರು ಕಂಪ್ಲೇಂಟ್ ಯಾರಾದರೂ ಕೊಟ್ಟರೆ ಅದನ್ನು ಕಂಪ್ಲೇಂಟ್ ತೊಗೊಂಡು ಅದ್ರ ಮೇಲೆ ಕ್ರಮ ತಗೊಳ್ತಾರೆ. ಇದನ್ನು ದಿನನಿತ್ಯನೂ ಕೂಡ 24/7 ಮಾಡೋದಕ್ಕೆ ಈ ನಮ್ಮ ಹತ್ರ ಎಲ್ಲ ಫೆಸಿಲಿಟೀಸ್ ಮಾಡ್ಕೊಂಡಿದ್ದಾರೆ. ಪ್ರತಿ ಡಿಸ್ಟ್ರಿಕ್ಟ್ನಲ್ಲೂ ಮಾಡಿದ್ದಾರೆ, ಅವರು ಕಮಿಷನರೇಟಲ್ಲೂ ಕೂಡ ಮಾಡಿದ್ದಾರೆ.
ಅಲ್ಲ ಸರ್, ಒಬ್ರು ಸೆಲೆಬ್ರಿಟಿ, ಮಾಜಿ MP ಅನ್ನೋದನ್ನು ಕೂಡ ನೋಡ್ದೇನೆ ದರ್ಶನ್ ಫ್ಯಾನ್ಸ್ ಇಷ್ಟೆಲ್ಲ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಿದಾರೆ ಅಂದ್ರೆ ರೇಣುಕಾಸ್ವಾಮಿ
ಆ ರೀತಿ
ಇಲ್ಲ, ಅದನ್ನು ಈಗ ನೋಡಿ, ಕಂಪ್ಲೇಂಟು ಯಾರಾದರೂ ಕೊಡಬೇಕಲ್ಲ. ಸುವಮೋಟೋ ನಮ್ಮಲ್ಲಿ ಕೆಲವು ಸುವಮೋಟೋನು ತಗೊಳ್ತಾರೆ. ಈಗ ಕಮ್ಯುನಲ್ ಆ್ಯಂಗಲ್ನಲ್ಲಿದ್ದರೆ ಅಥವಾ ಪರ್ಸನಲೈಸ್ಡ್ ಆ್ಯಂಗಲಲ್ಲಿದ್ದರೆ ಅವನ್ನೆಲ್ಲ ಸುವಮೋಟೋ ತಗೊಳ್ತಾರೆ. ಅದನ್ನು ಕೂಡ ಮಾನಿಟ್ರ್ ಮಾಡಿ ಅಂಥದ್ದೇನಾದರೂ ಇದ್ದರೆ ಅದನ್ನು ಮಾಡೋದಕ್ಕೆ ಪೊಲೀಸ್ನವರು ತಗೊಳ್ತಾರೆ. ಆದರೆ ಕಂಪ್ಲೇಂಟ್ಸ್ ಏನಾದರೂ ಬಂದರೆ ಅದನ್ನು ಇನ್ನೂ ಸೀರಿಯಸ್ ಆಗಿ ಮಾಡ್ತಾರೆ.
ಸರ್, ಈಗ ತಾವು ಸಿಎಂ ಆಗ್ಲಿ ಅಂತೇಳಿ ಶಾಸಕ ದೇವೇಂದ್ರಪ್ಪ ಹೇಳಿದ್ದಾರೆ. ಅಂದ್ರೆ ದಲಿತ ಸಿಎಂ ಒಬ್ರು ಆಗಬೇಕು ಅನ್ನುವಂತಹದ್ದು ಬಹಳ ವರ್ಷದಿಂದ ಇದೆ. ಸೊ ಆಗ್ಲಿ ಅವರು ಅನ್ನುವಂತಹದ್ದು ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಅದಕ್ಕೆ ನಾನೇನು ಮಾಡಬೇಕು?
ಅಲ್ಲ, ಮತ್ತೆ ಆ ಕೂಗು ಬರ್ತಾ ಇದೆ ಅಂತ ಸರ್, ಆ ಕೂಗು ರಾಜ್ಯದಲ್ಲಿ ನಿಂತಿತ್ತು
ಅಲ್ಲ ರೀ, ಅವರ ಅಭಿಪ್ರಾಯ ಅವ್ರು ಹೇಳಿದಾರಪ್ಪ, ಅದಕ್ಕೆ ನಾನೇನು ಮಾಡ್ಬೇಕು ಹೇಳಿ?
ಸರ್. ಅಲ್ಲ, ಈಗ ನವೆಂಬರ್ ಅಲ್ಲಿ ಅಥವಾ ಡಿಸೆಂಬರ್ ಅಲ್ಲಿ ಬದಲಾವಣೆ ಅಲ್ಲ ಪರಮೇಶ್ವರ್ ಸರ್, ನವೆಂಬರ್ ಅಥವಾ ಡಿಸೆಂಬರ್ ಅಲ್ಲಿ ಸಿಎಂ ಚೇಂಜ್ ಆಗ್ಬೋದು ಅಂತಿತ್ತು.
ನೀವೇ ಹೇಳ್ಕೊಟ್ಬಿಡಿ ನಾನೇನು ಮಾಡಬೇಕು ಅಂತ.
ಅಲ್ಲಿಗೆ ಪರಮೇಶ್ವರ್ ಅವರ ಹೆಸರು ಮುಂದೆ ಬರ್ತಾ ಇದೆಯಾ ಅಂತ ಸರ್? ಈಗ
ಸದ್ಯಕ್ಕೆ ಅದನ್ನೆಲ್ಲ ಚರ್ಚೆ ಮಾಡದೇ ಇರೋದು ಭಾಳ ಉತ್ತಮ.
ಸರ್, ಈಗ
ಸರ್. ಖರ್ಗೆ ಅವರು ನಿನ್ನೆ
I
19 sir,
ಮಾತಾಡಿದ್ದಾರೆ.
don't want to discuss those things, especially chief minister post ಆಗಲಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಪೋಸ್ಟ್ ಆಗಲಿ, ಅಥವಾ ಸರ್ಕಾರ, ಕೆಲವ್ರು ಹೇಳ್ತಾರಲ್ಲ ಸರ್ಕಾರನೇ ಬಿದ್ದೋಗ್ಬಿಡುತ್ತೆ ಅಂತ, ಇವೆಲ್ಲ ಮಾತನಾಡೋದಕ್ಕಿಂತ ಸುಮ್ಮನೆ ಇರೋದು ವಾಸಿ.
sir 19
ಈಗ ಖರ್ಗೆ ಅವರು ಹೇಳಿದ್ದಾರೆ, ನನ್ಗೆ ಹಿಂದೆ ಒಂದು ಅವಕಾಶ ಇತ್ತು, ಅದು ಎಸ್.ಎಂ. ಕೃಷ್ಣ ಅವರು ಸಿಎಂ ಆದ್ರು, ತಪ್ಪೋಯ್ತು ಅನ್ನುವಂಥದ್ದು. ಅಲ್ಲಿಗೆ ಒಂದ್ ರೀತಿ ದಲಿತ ಸಿಎಂ ಆಗ್ಬೇಕು ಅನ್ನುವಂತಹದ್ದು ಕೂಗು ಇರೋದಂತೂ ನಿಜ ಅನ್ನುವಂತಹದ್ದು ಅವರ ಮಾತಿನ ಅರ್ಥದಲ್ಲೂ ಕೂಡ ಗೊತ್ತಾಗ್ತಿದೆ.
ನಾನು I don't want to comment on anything.
Sir, 4 ದಿನಗಳ ಕಾಲ ಸಿಎಂ ಮತ್ತೆ ಶಾಸಕರೊಟ್ಟಿಗೆ ಸಭೆ ನಡೆಸಿದ್ದಾರೆ. ಎಲ್ಲೋ ಒಂದ್ ಕಡೆ ಸುರ್ಜೇವಾಲಾ ಬಂದು ಸಭೆ ನಡೆಸಿದ ಬಳಿಕ ಸಿಎಂ ಸಭೆ ನಡೆಸುವಂತಹದ್ದು ಚರ್ಚೆಗೆ ಕಾರಣ ಆಗಿದೆ ಅಂತ.
ಇಲ್ಲ, ಮುಖ್ಯಮಂತ್ರಿಗಳು ಪ್ರತಿಯೊಬ್ಬ ಶಾಸಕರುಗಳಿಗೂ ಕೂಡ 50 ಕೋಟಿ ರೂಪಾಯಿ ಹಣ ಕೊಡ್ತೇನೆ ಅಂತ ಹೇಳಿ ಹೇಳಿದರು, ಅನುದಾನ. ಆ ಅನುದಾನವನ್ನು ಯಾವ ರೀತಿ ಬಳಸಬೇಕು, ಅದಕ್ಕೆ ಮಾನದಂಡಗಳೇನು ಮತ್ತು ಸರ್ಕಾರದ ದೃಷ್ಟಿಕೋನದಲ್ಲಿ ಯಾವ ರೀತಿ ಹಣ ಖರ್ಚಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು. ಮತ್ತು ಕೋಆರ್ಡಿನೇಷನ್ನು ಡಿಸ್ಟ್ರಿಕ್ಟ್ನಲ್ಲಿ ಜಿಲ್ಲಾ ಮಂತ್ರಿಗಳು ಮತ್ತು ಶಾಸಕರ ಜೊತೆಯಲ್ಲಿ ಒಂದಿಷ್ಟು ಕೋಆರ್ಡಿನೇಷನ್ನು ಚೆನ್ನಾಗಿದ್ದರೆ ಸುಲಭನಾಗೆ ಆಗುತ್ತೆ ಅನ್ನೋ ಆ ದೃಷ್ಟಿಯಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೇನು ತಪ್ಪು ಕಾಣಿಸ್ತಾ ಇಲ್ವಲ್ಲ?
ರಮ್ಯಾ ವಿಚಾರದಲ್ಲಿ ಸುಮೋಟೋ ಕೇಸ್ ತಗೊಬೇಕು ಅಂತ ಡೈರೆಕ್ಷನ್ ಏನಾದ್ರು ಕೊಡ್ತೀರಾ ಸರ್?
ನಾವು ಯಾವುದು ಡೈರೆಕ್ಷನ್ ಸರ್ಕಾರ ಕೊಡೋದಿಲ್ಲ ರೀ. ಅಲ್ಲಿ ಪೊಲೀಸ್ನವರು ಸ್ಥಳೀಯವಾಗಿ ಅವರು ಅಂಥದ್ದು ಬಂದಾಗ ಕ್ರಮ ತಗೊಳ್ತಾರೆ. ಸರ್ಕಾರದ ಆದೇಶ ಯಾವುದಕ್ಕಾಗಬೇಕು ಆಗಬಾರ್ದು ಅನ್ನೋದು ತಮಗೆ ಗೊತ್ತಿದೆ ಅಂದ್ಕೊಳ್ತೀನಿ.
ಅಲ್ಲ ಸರ್, ಮಾಜಿ MP ನಿಮ್ಮ ಪಕ್ಷದಲ್ಲೇ ಇದ್ದಾರೆ
ಈ SC SP
ಹೇಳಿದಾರೆ.
ನಾವು ಎಲ್ಲವನ್ನು ಸರ್ಕಾರದ ಆದೇಶ ಇರೋದಿಲ್ಲ. ಸರ್ಕಾರದ ಆದೇಶದ ಅವ್ರು ಯಾಕೆ ಅವರು ಆ ಸ್ಟೇಷನ್ನಿನ ಲಿಮಿಟ್ಸಲ್ಲಿ ಏನಾಗುತ್ತೆ ಅದರ ಆ ಕೆಲಸ ಮಾಡೋದಕ್ಕೆ ಅವ್ರು ಇರೋದು, ಮಾಡ್ತಾರೆ ಅವರು.
ಮಸೂದಣ್ಣ,
ಸರ್, ಈಗ SCP TSP ಹಣ ದುರ್ಬಳಕೆ ಆಗಿದೆ ಮತ್ತೆ ಅಂದ್ರೆ ಗ್ಯಾರಂಟಿಗೆ ಬಳಕೆ ಆಗಿದೆ
ಗ್ಯಾರಂಟಿಗಳಿಗೆ ಸರ್ 11,896 ಕೋಟಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಮೀಸಲಿಟ್ಟಿದ್ದಾರೆ ಅಂತ ಮತ್ತೆ ಚರ್ಚೆ ಹೋದ ವರ್ಷ ತರಾನೇ.
ಅನ್ನುವಂಥದ್ದು ಮತ್ತೆ ಈಗ ಚರ್ಚೆಗೆ ಬಂದಿದೆ ಸರ್.
ಅದವ್ರು ಹೇಳ್ತಾನೆ ಇದ್ದಾರೆ, ಪ್ರತಿ ಸಾರಿನೂ ಹೇಳ್ತಾನೆ ಇರ್ತಾರೆ. ಯಾವುದೊಂದಿಷ್ಟು ಹಣ ಜನಸಮುದಾಯಕ್ಕೆ ನಾವು ಖರ್ಚು ಮಾಡಿದರೆ ಅದನ್ನು ನಿಲ್ಲಿಸೋದಕ್ಕೆ ಏನು ಹೇಳಿಕೆಗಳು ಕೊಡಬೇಕೋ ಅದಕ್ಕೆ ಮಾಡ್ತಾ ಇರ್ತಾರೆ.
ಧರ್ಮಸ್ಥಳದ ಕೇಸ್ ಎಲ್ಲಿವರೆಗೂ ಬಂತು ಸರ್? ಏನಾದ್ರು ರಿಪೋರ್ಟ್
ಇಲ್ಲ, ಅವರು ನಿನ್ನೆ ಹೋಗಿದ್ದಾರಲ್ಲ, ಟೀಮ್ ಹೋಗಿದೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಬಂದು ಅವರು ವರದಿ ಕೊಡೋವರೆಗೂ ದೃಷ್ಟಿಕೋನದಲ್ಲಿ ಯಾವ ರೀತಿ ಹಣ ಖರ್ಚಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು. ಮತ್ತು ಕೋಆರ್ಡಿನೇಷನ್ನು ಡಿಸ್ಟ್ರಿಕ್ಟ್ನಲ್ಲಿ ಜಿಲ್ಲಾ ಮಂತ್ರಿಗಳು ಮತ್ತು ಶಾಸಕರ ಜೊತೆಯಲ್ಲಿ ಒಂದಿಷ್ಟು ಕೋಆರ್ಡಿನೇಷನ್ನು ಚೆನ್ನಾಗಿದ್ದರೆ ಸುಲಭನಾಗೆ ಆಗುತ್ತೆ ಅನ್ನೋ ಆ ದೃಷ್ಟಿಯಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೇನು ತಪ್ಪು ಕಾಣಿಸ್ತಾ ಇಲ್ವಲ್ಲ.
ಸರ್. ಈಗ ರಮ್ಯಾ ವಿಚಾರದಲ್ಲಿ ಸುಮೋಟೋ ಕೇಸ್ ತಗೊಬೇಕು ಅಂತ ಡೈರೆಕ್ಷನ್ ಏನಾದ್ರು ಕೊಡ್ತೀರಾ ಸರ್?
ನಾವು ಯಾವುದು ಡೈರೆಕ್ಷನ್ ಸರ್ಕಾರ ಕೊಡೋದಿಲ್ಲ ರೀ. ಅಲ್ಲಿ ಪೊಲೀಸ್ನವರು ಸ್ಥಳೀಯವಾಗಿ ಅವರು ಅಂಥದ್ದು ಬಂದಾಗ ಕ್ರಮ ತಗೊಳ್ತಾರೆ. ಸರ್ಕಾರದ ಆದೇಶ ಯಾವುದಕ್ಕಾಗಬೇಕು ಆಗಬಾರ್ದು ಅನ್ನೋದು ತಮಗೆ ಗೊತ್ತಿದೆ ಅಂದ್ಕೊಳ್ತೀನಿ.
ಅಲ್ಲ ಸರ್, ಮಾಜಿ MP ನಿಮ್ಮ ಪಕ್ಷದಲ್ಲೇ ಇದ್ದಾರೆ.
ಈ SC SP
ಹೇಳಿದಾರೆ.
ನಾವು ಎಲ್ಲವನ್ನು ಸರ್ಕಾರದ ಆದೇಶ ಇರೋದಿಲ್ಲ. ಸರ್ಕಾರದ ಆದೇಶದ ಅವ್ರು ಯಾಕೆ ಅವರು ಆ ಸ್ಟೇಷನ್ನಿನ ಲಿಮಿಟ್ಸಲ್ಲಿ ಏನಾಗುತ್ತೆ ಅದರ ಆ ಕೆಲಸ ಮಾಡೋದಕ್ಕೆ ಅವ್ರು ಇರೋದು, ಮಾಡ್ತಾರೆ ಅವರು.
ಮಸೂದಣ್ಣ,
ಸರ್, ಈಗ SCP TSP ಹಣ ದುರ್ಬಳಕೆ ಆಗಿದೆ ಮತ್ತೆ ಅಂದ್ರೆ ಗ್ಯಾರಂಟಿಗೆ ಬಳಕೆ ಆಗಿದೆ
ಗ್ಯಾರಂಟಿಗಳಿಗೆ ಸರ್ 11,896 ಕೋಟಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಮೀಸಲಿಟ್ಟಿದ್ದಾರೆ ಅಂತ ಮತ್ತೆ ಚರ್ಚೆ ಹೋದ ವರ್ಷ ತರಾನೇ.
ಅನ್ನುವಂಥದ್ದು ಮತ್ತೆ ಈಗ ಚರ್ಚೆಗೆ ಬಂದಿದೆ ಸರ್.
ಅದವ್ರು ಹೇಳ್ತಾನೆ ಇದ್ದಾರೆ, ಪ್ರತಿ ಸಾರಿನೂ ಹೇಳ್ತಾನೆ ಇರ್ತಾರೆ. ಯಾವುದೊಂದಿಷ್ಟು ಹಣ ಜನಸಮುದಾಯಕ್ಕೆ ನಾವು ಖರ್ಚು ಮಾಡಿದರೆ ಅದನ್ನು ನಿಲ್ಲಿಸೋದಕ್ಕೆ ಏನು ಹೇಳಿಕೆಗಳು ಕೊಡಬೇಕೋ ಅದಕ್ಕೆ ಮಾಡ್ತಾ ಇರ್ತಾರೆ.
ಧರ್ಮಸ್ಥಳದ ಕೇಸ್ ಎಲ್ಲಿವರೆಗೂ ಬಂತು ಸರ್? ಏನಾದ್ರು ರಿಪೋರ್ಟ್?
ಇಲ್ಲ, ಅವರು ನಿನ್ನೆ ಹೋಗಿದ್ದಾರಲ್ಲ, ಟೀಮ್ ಹೋಗಿದೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಬಂದು ಅವರು ವರದಿ ಕೊಡೋವರೆಗೂ ನಾವು ಇಂಟರ್ಫಿಯರ್ ಆಗೋದಿಲ್ಲ.
ಸರ್, ಈಗ ಯತೀಂದ್ರ ಅವರ ಹೇಳಿಕೆಗೆ ಬಿಜೆಪಿ ವಿರೋಧ ವ್ಯಕ್ತಪಡಿಸಿದೆ, ಆಕ್ಷೇಪ ವ್ಯಕ್ತಪಡಿಸಿದೆ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅಭಿವೃದ್ಧಿ ಕೆಲಸಕ್ಕೂ ಸಿದ್ದರಾಮಯ್ಯ ಅವರ ಕೆಲಸಕ್ಕೂ ಹೋಲಿಕೆ ಮಾಡಿದ್ ಸರಿಯಲ್ಲ ಅನ್ನುವಂತಹದ್ದನ್ನ ಹೇಳಿದ್ರು.
ಅವರು ಹೋಲಿಕೆ ಮಾಡಿದ್ದಾರೆ ಅಂತ ನನಗನ್ಸೋದಿಲ್ಲ. ಹಿಂದಿನ ಕಾಲದಲ್ಲಿ ಕೆಲಸಗಳಾಗ್ತಾ ಇದೆಯೇ. ಈಗ ನಾವು ಒಂದು ತಿಳ್ಕೊಳ್ಳಿ, ಸ್ವತಂತ್ರ ಪೂರ್ವದಲ್ಲೇ ಮಹಾರಾಜರು ಅಭಿವೃದ್ಧಿ ಕಡೆ ಭಾಳಷ್ಟು ಗಮನ ಕೊಟ್ಟಿದ್ದರು.
ಭಾಳಷ್ಟು ಇವತ್ತು ಏನು ನಮ್ಮಲ್ಲಿ ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ಸ್ ಇರ್ತಕ್ಕಂಥವೆಲ್ಲ ಆಗಲೇ ಪ್ರಾರಂಭ ಮಾಡಿದ್ದಂಥದ್ದು. ರಿಸರ್ವೇಷನ್ನು ನಾವು ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಎಲ್ಲಿವರೆಗೆ ಹೋಗಿದ್ದೇವೆ ಅಂದರೆ ಒಳ ಮೀಸಲಾತಿವರೆಗೂ ಹೋಗ್ಬಿಟ್ಟಿದ್ದೇವೆ. ಆದರೆ ರಿಸರ್ವೇಷನ್ ಮೀಸಲಾತಿಯನ್ನು ಹಿಂದುಳಿದವರಿಗೆ, ದಲಿತರಿಗೆ ಮಹಾರಾಜರು ಆಗಲೇ ತಗೊಂಡು ಬಂದಿದ್ರಲ್ಲ. ಇವೆಲ್ಲ ಕಂಪೇರ್ ಮಾಡೋಕ್ಕಾಗೋದಿಲ್ಲ, ಬೇರೆಯವರಿಗೆ ಕಂಪೇರ್ ಮಾಡೋಕ್ಕಾಗೋದಿಲ್ಲ. ಅದು ಆ ಕಾಲಘಟ್ಟದಲ್ಲಿ ಅದು ನಡೀತು. ಈ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯನವರು ಅನೇಕ ಅಂತಹ ಬದಲಾವಣೆಗಳನ್ನು ತರೋದಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. We cannot compare one to another.
Urea ಗೊಬ್ಬರ ಅಭಾವದಿಂದ ಇವತ್ತು 2 ದಿನಗಳ ಕಾಲ ಪ್ರೊಟೆಸ್ಟ್ ಮಾಡ್ತಾ ಇದೆ ಸರ್ ಬಿಜೆಪಿ.
ತುಮಕೂರಲ್ಲಿ ಏನು ಸಮಸ್ಯೆ ಇಲ್ಲ ಸರ್ ಗೊಬ್ಬರ?
ನೋಡಿ, ಕೇಂದ್ರ ಸರ್ಕಾರದವರು ನಮಗೆ ಸರಿಯಾದ ಸಮಯಕ್ಕೆ ಗೊಬ್ಬರಗಳನ್ನು ಕೊಟ್ಟರೆ ಯಾಕೆ ಈ ಪ್ರಾಬ್ಲಮ್ ಬರುತ್ತೆ? ಇನ್ನೂ ಕೂಡ ಬರಬೇಕು. ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾದಂಥ ಗೊಬ್ಬರದ ಪ್ರಮಾಣ ಇನ್ನೂ ಬಂದಿಲ್ಲ. ಅದನ್ನು ನಮಗೆ ಸರಬರಾಜು ಮಾಡಿದ್ರೆ ನಾವು ಇಟ್ಕೊಂಡು ಸ್ಟಾಕ್ ಮಾಡಿ ಇಟ್ಕೊಳ್ತೀವ? ನಾವು ರೈತರಿಗೆ ಇಮ್ಮಿಡಿಯೇಟಾಗಿ ಮಳೆಗಾಲದಲ್ಲಿ, ಈ ಕಾಲದಲ್ಲಿ ಬಿತ್ತನೆ ನಡೆಯೋ ಕಾಲದಲ್ಲಿ ಕೊಡ್ತೇವೆ. ಅದು ಅವ್ರು ಕೊಡಬೇಕು ಅನ್ನೋದು ಒತ್ತಾಯ ಅಷ್ಟೇ. ಅದಕ್ಕೆ ನಮ್ಮವರು, ನಮ್ಮ ಪಕ್ಷದ ರೈತರು, ಕಾರ್ಯಕರ್ತರು ಅವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ಅವ್ರು ಹೇಳ್ತಾ ಇರೋದು ಮುಂಚೆನೆ ಅಭಾವ ಇದೆ ಅಂತ ತಿಳಿಸ್ಬೇಕಿತ್ತು, ನ್ಯಾನೋ ಬಗ್ಗೆ ಮಾಹಿತಿ ಕೊಡ್ಬೇಕಿತ್ತು.
ಎಲ್ಲ ಕೊಟ್ಟಾಗಿದೆ ಅಲ್ಲಿ ನೋಡಿ, ಮುಂಗಾರಿಗೆ ಮುಂಚೆನೇ ಇವೆಲ್ಲ ಕರೆಸ್ಪಾಂಡೆನ್ಸ್ಗಳು ನಡೀತಾವೆ. ಈಗೇನು ಹೊಸದಾಗಿ ಆಗೋದಿಲ್ಲ. ಅಥವಾ ಇವ್ರ ಅಧಿಕಾರದಲ್ಲಿದ್ದಾಗ ಆಗಿರಲಿಲ್ವಾ? ನಾವು ಆ ರೀತಿ ನಾವು ಕಂಪೇರ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಸುಮ್ಮನೆ ಅವ್ರು ಮಾಡಿದರು, ಇವ್ರು ಮಾಡಿದರು, ನೀವು ಮಾಡಿದ ನಾ ಪ್ರಶ್ನೆ ಕೇಳಿದಾಗ ಹೌದೌದು ಅವ್ರ ಕಾಲದಲ್ಲಿ ಮಾಡಿಲ್ವಾ ಅಂತ ನಾವು ಹೇಳ್ಬಿಡ್ತೀವಿ ಸಾಮಾನ್ಯವಾಗಿ. ಆದರೆ ಅವರು ಕೂಡ, ಅವ್ರಿಗೂ ಗೊತ್ತಿದೆ ಇದರಲ್ಲಿ ಏನು ಸಮಸ್ಯೆಗಳಿದ್ದಾವೆ ಅಂತ ಅವ್ರಿಗೂ ಗೊತ್ತಿದೆ.
ತುಮಕೂರಲ್ಲಿ ಏನು ಸಮಸ್ಯೆ ಇಲ್ವಾ ಸರ್ ಗೊಬ್ಬರದ ಅಭಾವ ಏನು?
ಏನೂ ಇಲ್ಲ ತುಮಕೂರಲ್ಲಿ.
ಇಂಗ್ಲೀಷ್ ಇಲ್ಲೇ ತೊಗೊಂಡ್ಬಿಡ್ತೀವಿ ಸರ್,
ಮಧ್ಯ ಕರ್ನಾಟಕದಲ್ಲಿ.
Thank you.
ಇಂಗ್ಲೀಷ್ ಇಲ್ಲೇ ತೊಗೊಂಡ್ಬಿಡ್ತೀವಿ ಸರ್.
ಇಂಗ್ಲೀಷ್ ಬರಲ್ಲ ಹೋಗ್ರಿ.
ಸರ್.